Hi friends, welcome to my YouTube channel. Rice ಈಗ ಉಳಿದಿರುತ್ತಲ್ವ, ಅದನ್ನ ಹೇಗೆ ತಿಂಡಿ ರೂಪದಲ್ಲಿ ಮಾಡ್ಕೊಳ್ಳೋದು, ಬೆಳಗಿನ ಬ್ರೇಕ್ಫಾಸ್ಟ್ಗೆ ಆಗಲಿ ನೈಟು ತಿಂಡಿಗೆ ಆಗಲಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಒಂದು ಕಪ್ಪಷ್ಟು ರೈಸ್ ತೊಗೊಂಡಿದ್ದೀನಿ, ಉಳಿದಿರುವಂಥ ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ನಾವಿವಾಗ ನೆಕ್ಸ್ಟ್ ಏನು ಹಾಕ್ಕೊಳ್ಳೋದಂತ ನೋಡೋಣ. ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆ, ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು, ಎಲ್ಲ ಸಮ ಪ್ರಮಾಣದಲ್ಲೇ ತಗೋಬೇಕು. 2 ಈರುಳ್ಳಿ ಮತ್ತು 3 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಇದನ್ನೂ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಎಷ್ಟು ಉಪ್ಪು ಸಾಕು. ಇದ್ರ ಜೊತೆಗೆ ಸ್ವಲ್ಪ ಓಂಕಾಳು ಸ್ವಲ್ಪ ಹಾಕ್ಕೊಳ್ಳೋಣ ಅಷ್ಟೇ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ರೈಸ್ ಉಳ್ದೋಗಿರುತ್ತೆ, ಅದನ್ನ ಏನು ಮಾಡ್ಕೊಳ್ಳೋದು ಅಂತ ಗೊತ್ತಾಗಲ್ಲ. ಅಂಥ ಟೈಮಲ್ಲಿ ನಾವು ಈ ಥರ ರೊಟ್ಟಿ ಥರ ಮಾಡ್ಕೊಂಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಗೋಧಿ ಹಿಟ್ಟು ಥರ ನಾವು ಚಪಾತಿ ಹಿಟ್ಟು ಇಸ್ಕೊತೀವಲ್ಲ, ಆ ರೇಂಜಿಗೆ ಬರೋ ಥರ ಕಲಸಿಟ್ಕೊಳ್ಳೋಣ. ನಾನು ಕಲಸಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಕಲಸಿಟ್ಕೊಂಡಿದ್ದೀನಿ. ಇದನ್ನು ನಾವು ಒಂದು 10 ನಿಮಿಷ ನೆನೆಯಕ್ಕೆ ಬಿಡಬೇಕು. ಯಾಕಂದರೆ ನಾವು ಚಿರೋಟಿ ರವೆ ಹಾಕಿದ್ದೀವಲ್ಲ, ಅದೊಂದು ಸ್ವಲ್ಪ ನೆನಿಬೇಕು. ನೆಂದು ಸ್ವಲ್ಪ ಉಬ್ಬುತ್ತೆ, ಆಗ ಸ್ವಲ್ಪ ಇದು ಇನ್ನೂ ಗಟ್ಟಿ ಆಗುತ್ತೆ. ಆಗ ನಾವು ನೋಡ್ಕೊಂಬಿಟ್ಟು ಇನ್ನೊಂಚೂರು ನೀರು ಬೇಕಂದರೆ ನೀರು ಹಾಕ್ಬಿಟ್ಟು ಕಲಸಿಟ್ಕೊಂಡು ರೊಟ್ಟಿ ಸುಡಬೇಕು. ಹಾಗಾಗಿ ನಾನು ಇದನ್ನ 10 ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. 10 ನಿಮಿಷ ಆದಮೇಲೆ ನೋಡೋಣ. ಈಗ ಒಂದು 10 ನಿಮಿಷ ಆಗಿದೆ, ಚೆನ್ನಾಗಿ ನೆಂದಿದೆ ನೋಡಿ. ಈಗ ನಾವು ರೊಟ್ಟಿ ಸುಟ್ಕೊಳ್ಳೋಣ. ನಾನು ಅದಕ್ಕೆ ಹಂಚಿಟ್ಕೊಂಡಿದ್ದೀನಿ, ಹಂಚು ಕೂಡ ಕಾದಿದೆ. ಇದಕ್ಕೊಂದು ಸ್ವಲ್ಪ ನೀರು ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಹಾಕ್ಕೊಂಬಿಟ್ಟು ಈಗ ನಾವು ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಒಂದು ಉಂಡೆ ಥರ ತೊಗೊಂಡು ನೋಡಿ, ಇಷ್ಟಿಷ್ಟು ತಗೊಂಡು ರೊಟ್ಟಿ ಥರ ತಟ್ಕೋಬೇಕು. ಅದಕ್ಕೆ ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರೊಟ್ಟಿ ಥರ ತಟ್ಕೋಬೇಕು. ತೆಳ್ಳಗೆ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ರೊಟ್ಟಿನ ತಟ್ಕೋಬೇಕು. ನೋಡಿ, ಈ ಥರ ನೀವು ಹಂಚ್ ಮೇಲೇ ತಟ್ಟಬೇಕು ಇದನ್ನ, ಇಲ್ಲಾಂದರೆ ಬಾಳೆ ಎಲೆ ಇರುತ್ತಲ್ವ, ಅದ್ರ ಮೇಲೆ ಕೂಡ ಹಾಕ್ಕೊಂಡು ತಟ್ಬಿಟ್ಟು ಹಂಚ್ ಮೇಲೆ ಹಾಕ್ಕೋಬೋದು. ಬಟರ್ ಪೇಪರ್ ಮೇಲೆಲ್ಲ ಹಾಕ್ಕೊಂಡು ತಟ್ಟೋಕ್ಕಾಗಲ್ಲ ಇದನ್ನ, ಹಾಗಾಗಿ ಹಂಚ್ ಮೇಲೇ ಕರೆಕ್ಟಾಗಿರುತ್ತೆ. ಈ ಥರ ಚೆನ್ನಾಗಿ ತಟ್ಕೋಬೇಕು. ಎಲ್ಲಿ ಜಾಸ್ತಿ ಇರುತ್ತೋ ಆ ಕಡೆ ಎಲ್ಲ ತೆಗೆದು, ಎಲ್ಲಿ ಕಮ್ಮಿ ಇರುತ್ತೋ ಆ ಕಡೆಗೆ ಹಾಕ್ಕೊಂಡು ಈ ಥರ ತೆಳ್ಳಗೆ ತಟ್ಕೋಬೇಕು. ಈ ಥರ ಚೆನ್ನಾಗಿ ತಟ್ಕೊಂಡ್ಮೇಲೆ ಅದ್ರ ಮೇಲೇ ನಾವು ಎಣ್ಣೆ ಹಾಕ್ಕೋಬೇಕು ಸ್ವಲ್ಪ. ನೋಡಿ, ಈ ಥರ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಇಲ್ಲ ಉಪ್ಪಿನಕಾಯಿ ಈ ಥರ ಯಾವುದೇ ಇದ್ರೂ ಇದಕ್ಕೆ ಮ್ಯಾಚ್ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟ್ ಕೂಡ. ನೀವು ಒಂದ್ಸಲಿ ಮಾಡಿದ್ರೆ ಪದೇ ಪದೇ ಕೇಳ್ತಾರೆ ನಿಮ್ಮ ಮನೇಲಿ, ಆ ಥರ ಇರುತ್ತೆ ಟೇಸ್ಟು. ಒಂದ್ಸಲಿ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಮತ್ತು ಈ ರೆಸಿಪಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಇವಾಗ ಇದು ಒಂದು 2 ನಿಮಿಷ ಚೆನ್ನಾಗಿ ಬೇಯಬೇಕು. ನೋಡಿ, ಇದು ಒಂದು ಸೈಡ್ ಆಗಿದೆ. ನಾವು ಇದನ್ನ ತಿರುವಾಕೊಳ್ಳೋಣ. ಇನ್ನೊಂದು ಸೈಡೂ ಬೇಯಬೇಕಿದು. ಎರಡು ಕಡೆನೂ ಚೆನ್ನಾಗಿ ಬೇಯಬೇಕಿದು. ಯಾಕಂದರೆ ನಾವು ರವೆ ಗೋಧಿ ಹಿಟ್ಟು ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಚೆನ್ನಾಗಿ ಇದು ಬೇಯಿಸಬೇಕು. ಇದು ಅಷ್ಟೇ 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನ ನಾವು. ಈಗ ಈ ಕಡೆ ತಿರುವಾಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಆ ಕಡೆ ಸೈಡೂ ಕೂಡ ಇನ್ನೊಂದು ನಿಮಿಷ ಬೇಯಿಸ್ಕೊಳ್ಳೋಣ. ಅದು ಈ ಥರ ಗೋಲ್ಡ್ ಕಲರ್ ಬಂದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ಅಲ್ಲಿ ಆ ಕಡೆನೂ ಒಂದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ನೋಡಿ, ಇವಾಗ ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ. ನಾವು ಇದನ್ನ ತೆಗ್ದ್ಬಿಡೋಣ ಇವಾಗ ಒಂದು ಪ್ಲೇಟ್ಗೆ. ನೋಡಿ, ಈ ಥರ ಒಂದು ಪ್ಲೇಟಿಗೆ ತೆಕ್ಕೊಂಬಿಡೋಣ. ನೆಕ್ಸ್ಟು ನಾನು ಇದೇ ಥರನೇ ಇನ್ನೂ ಒಂದು ಮಾಡ್ಕೊತೀನಿ. ಸ್ವಲ್ಪ ತಗೊಂಡ್ರೇ ಸಾಕು, ಒಂದು ರೊಟ್ಟಿ ಮಾಡ್ಕೋಬೋದು ಅದರಲ್ಲಿ. ಸೇಮ್ ಅದೇ ಥರನೇ ತೆಳ್ಳಗೆ ತಟ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ತೆಳ್ಳಗೆ ತಟ್ಕೊಂಡ್ರೆ ಚೆನ್ನಾಗಿ ಬೇಗ ಬೇಯುತ್ತೆ. ಹಾಗಾಗಿ ನಾವು ಚೆನ್ನಾಗಿ ತೆಳ್ಳಗೆ ತಟ್ಕೋಬೇಕು. ನೋಡಿ ಈ ಥರ. ಈಗ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಇದು ಮತ್ತೆ ಅದೇ ಥರನೇ ಫ್ರೈ ಆಗಬೇಕು, ಚೆನ್ನಾಗಿ ಬ್ಯಾಕ್ ಸೈಡು ಚೆನ್ನಾಗಿ ಬೇಯಬೇಕು. ಮತ್ತು ತಿರುವಾಕೊಳ್ಳೋದು ಮತ್ತೆ ನಾನು ತೋರಿಸ್ತೀನಿ. ಈಗ ಬ್ಯಾಕ್ ಸೈಡ್ ಆಗಿದೆ, ನಾವು ತಿರುವಾಕೊಳ್ಳೋಣ. ನೋಡಿ, ಮತ್ತು ಇದು ಅಷ್ಟೇ 2 ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಇದನ್ನ ಇವಾಗ ತಿರುವಾಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಆ ಕಡೆ ಸೈಡೂ ಇದೇ ಥರನೇ ಬರೋ ಥರ ನಾವು ಬೇಯಿಸ್ಕೊಳ್ಳೋಣ. ಇವಾಗ ಇದಾಗಿದೆ, ನಾವು ಇದನ್ನು ತೆಗೆಯೋಣ ಒಂದು ಪ್ಲೇಟಿಗೆ. ನೋಡಿ, ಇವಾಗ ನಾವು ಮಾಡಿರೋಂಥ ರೊಟ್ಟಿ ರೆಡಿ ಆಗಿದೆ. ನಾವು ಇದ್ರ ಜೊತೆಗೆ ಕಡಲೆ ಬೀಜ ಚಟ್ನಿ ಮಾಡಿಟ್ಟಿದ್ದೆ ನಾನು, ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ರೊಟ್ಟಿಗೆ. ನೀವು ಚಟ್ನಿ ಇಷ್ಟ ಇಲ್ಲ ಅಂದರೆ ನೀವು ಉಪ್ಪಿನಕಾಯಿ ಹಾಕ್ಕೊಂಡು ಕೂಡ ತಿನ್ಬೋದು. ಇಲ್ಲಾಂದರೆ ಬರೀದು ತಿಂತೀನಿ ಅಂತಂದರೂ ಕೂಡ ಬರೀ ರೊಟ್ಟಿನ ಕೂಡ ನೀವು ತಿನ್ಬೋದು. ನಿಮ್ಗೆ ಯಾವಾಗ ಇಷ್ಟ ಬರುತ್ತೋ ಆ ಥರ ತಿನ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾವು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬಂದು ತಲುಪುತ್ತೆ. Thank you.